ಮಾಜಿ ಸಿಎಂ ಕುಮಾರಸ್ವಾಮಿ ವಿರುದ್ಧ DCM ಡಿ.ಕೆ ಶಿವಕುಮಾರ್ ವಾಗ್ದಾಳಿ. ಕುಮಾರಸ್ವಾಮಿ ಕ್ಷೇತ್ರ ಬದಲಾವಣೆಯನ್ನ ಟೂರಿಂಗ್ ಟಾಕೀಸೆಂದು ವ್ಯಂಗ್ಯವಾಡಿದ ಡಿಕೆಶಿ. ಬಾಮೈದನಿಗೆ ಬಿಜೆಪಿ ಚಿಹ್ನೆಯಡಿ ಚುನಾವಣೆಗೆ ನಿಲ್ಲಿಸಿದ್ದಾರೆ. ಬೆಂಗಳೂರು ಗ್ರಾಂ ಕ್ಷೇತ್ರದಿಂದ ಎಚ್ಡಿಕೆ ನಿಲ್ಲಬಹುದಿತ್ತು. ರಾಮನಗರ, ಚನ್ನಪಟ್ಟಣ, ಚಿಕ್ಕಬಳ್ಳಾಪುರ ಬಳಿಕ ಈಗ ಮಂಡ್ಯಕ್ಕೆ ಹೋಗಿದ್ದಾರೆ. ಕೊರೊನಾ ವೇಳೆಯಲ್ಲಿ ನನ್ನ ತಮ್ಮ ಡಿಕೆ ಸುರೇಶ್ ಹೆಣವನ್ನು ತಂದು ಸುಟ್ಟಿದ್ದಾರೆ. ನಾನು ಟೂರಿಂಗ್ ಟಾಕೀಸ್ ನಡೆಸ್ತಿಲ್ಲ, ನಮ್ಮದು ಪ್ರಜಾಪ್ರಭುತ್ವ. ನಿಮಗೆ ಸಹಾಯ ಮಾಡಿದ ಜನರನ್ನು ಮರೆತು ಈಗ ಕ್ಷೇತ್ರ ಬದಲಾವಣೆ ಮಾಡಿದ್ದೀರಿ. ಕುಮಾರಸ್ವಾಮಿಗೆ ಉಪಕಾರ ಸ್ಮರಣೆ ಇಲ್ಲ. ಬೆಂಗಳೂರು ಗ್ರಾಮಾಂತರ ಭಾಗದಿಂದಲೇ ಎಚ್ಡಿಕೆ ನಿಲ್ಲಬೇಕಿತ್ತು. ತನ್ನಿಂದ ಬಿಸಾಡಿ ಸ್ವಂತ ಬಾಮೈದನಿಗೆ ಕಮಲ ಮುಡಿಸಿದ್ದಾರೆ. ಕೋಲಾರದ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಪ್ರಚಾರದ ವೇಳೆ ಡಿಕೆ ಶಿವಕುಮಾರ್ ಭಾಷಣ. ಕೋಲಾರದಲ್ಲಿ ಭಾಷಣದುದ್ದಕ್ಕೂ ಮಾಜಿ ಸಿಎಂ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದ DCM ಡಿಕೆ ಶಿವಕುಮಾರ್.
5 ಗ್ಯಾರಂಟಿ ಕೊಡಕ್ಕೆ ಮುಂಚಿತವಾಗಿ ಈ ಪ್ರಜಾಧ್ವನಿ ವಿಚಾರದಲ್ಲಿ ಇಡೀ ದೇಶನ, ರಾಜ್ಯ ಎಲ್ಲ ಪ್ರವಾಸ ಮಾಡಿದ್ರು. ಜನರ ನೋವು, ಬಿಜೆಪಿಯವರು ಹೇಳಿದ್ರು ಡಬಲ್ ಮಾಡ್ತೇವೆ ಆದಾಯ ಅಂತೇಳಿ. ನಿಮ್ಮ ಕೊರೋನಾ ಸಂದರ್ಭದಲ್ಲಿ ಯಾರು ಬರ್ಲಿಲ್ಲ. ನಾನು ಮಾಲೂರ್ಗೆ ಹೋಗಿದ್ದೆ, ಕುಂಬಳಕಾಯಿ ತಗೊಳ್ಳೋನ್ ಗತಿ ಇಲ್ಲ, ಕೋಸ್ ತಗೊಳ್ಳೋನ್ ಗತಿ ಇಲ್ಲ, ತರಕಾರಿ ಲೋಡ್ ಲೋಡ್ ಗಟ್ಟಲೆ ಬರೀ ಒಂದ್ 500 ರೂಪಾಯಿಗೆ ಒಂದ್ ಲೋಡ್ ತರಕಾರಿ ಲೋಡನ್ನ ತುಂಬಿ ಕೊಡುವಂತ ಒಂದು ಪರಿಸ್ಥಿತಿ ಬಂದಿತ್ತು. ನಾನು ಕೃಷ್ಣ ಬೈರೇಗೌಡ ಯಾವ್ದೋ ಒಂದು ದ್ರಾಕ್ಷಿ ತೋಟಕ್ಕೆ ಹೋಗಿದ್ದು, 5 ರೂಪಾಯಿ ಕಿತ್ಕೊಂಡೋಗಿ ಸ್ವಾಮಿ ದ್ರಾಕ್ಷಿ ಅಂತ ಹೇಳಿದ್ರು. ಎಲ್ಲಿ ಹೋಗಿದ್ರು ಬಿಜೆಪಿ ಸರ್ಕಾರ? ಇವತ್ತು ತಮ್ಗೆಲ್ಲ ಗೊತ್ತಿದೆ, ಒಬ್ಬ ಕೇಂದ್ರದ ಮಂತ್ರಿ ನಮ್ಮ ಸುರೇಶ್ ಅಂಗಡಿ ಅಂತೇಳಿ ಬಿಜೆಪಿಯವರು, ಅವ್ರು ಹೆಣ ತಂದು ಹೂಣಕ್ಕೆ ಅವರ ಬೆಳಗಾಂನಲ್ಲಿ ಕೊಡಕ್ ಆಗ್ಲಿಲ್ಲ ಅಂತ ಒಂದು ಪರಿಸ್ಥಿತಿ. ಆದ್ರೆ ನಾವೆಲ್ಲ ಈ ಕೊರೋನಾ ಸಂದರ್ಭದಲ್ಲಿ ಪ್ರತಿ ಮನೆಗೂ ಸಹಾಯ ಮಾಡಿ, ಪ್ರತಿ ಎಲ್ಲ ಹಾಸ್ಪಿಟ್ಲ್ಗೆ ಹೋಗಿ ಔಷಧಿಗಳು ಕೊಟ್ಟು, ಡಿ.ಕೆ ಸುರೇಶ್ ಟಿವಿ ನೋಡಿರ್ಬೋದು ನೀವು, ಹೆಣ ಕೂಡ ತೆಗೆದುಕೊಂಡು ಹೋಗಿ ಸುಟ್ಟಂತ ಇತಿಹಾಸ ನನ್ನ ತಮ್ಮ ಡಿ.ಕೆ ಸುರೇಶ್ ಅವರು ಮಾಡಿದ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಾನವೀಯತೆಯಿಂದ ನಾವೆಲ್ಲ ಮಾನವೀಯತೆಯನ್ನ ನಮ್ಮ ಬದುಕನ್ನ, ನಮ್ಮ ಪ್ರಾಣವನ್ನ ಒಂದ್ ಕಡೆ ಅಡ ಇಟ್ಟು ಇವತ್ತು ನಾವೆಲ್ಲ ಸೇರಿ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ಈಗ ನಾನು ಕೋಲಾರಕ್ಕೆ ಬಂದೆ, ಇಲ್ಲಿ ನೋಡ್ತಾ ಇದ್ದೆ ನಾನು ಎತ್ತಿನೊಳೆ ಯೋಜನೆ ಇವತ್ತು ನಾವು ಈಗಾಗಲೇ ಅಲ್ಲಿಂದ ಬರ್ತಾ ಇದೆ. ಈಗಾಗಲೇ ನಾನು ಟ್ರಯಲ್ ರನ್ ಮಾಡಿದ್ದೇನೆ. ಈಗ ಬೆಂಗಳೂರಿನಿಂದ ನಾವು ನೀರು ತಂದು ಇದೇ ಕುಮಾರಸ್ವಾಮಿ ಕೆಸಿ ವ್ಯಾಲಿಗೆ ಏನ್ರಿ ಸಾಧ್ಯನಾ ಅಂತ ಮಾತಾಡಿದ್ರು, ಕುಮಾರಸ್ವಾಮಿ ಮಾತಾಡಿದ್ರು, ರಮೇಶ್ ಕುಮಾರ್ ಬೇರೆ ಬೇರೆ ಇವರು, ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಮುನಿಯಪ್ಪನವರೆಲ್ಲ ಸೇರ್ಕೊಂಡು ಇದನ್ನು ತಂದು ಇವತ್ತು ಅಂತರ್ಜಲ ಎತ್ತು ನಮಗ್ ಬೇಕು, ನಾವು 3 ಜನ ಗೆದ್ದಿದ್ದೀವಿ ಅಂತೇಳಿ ಪಾಪ ಹೋರಾಟ ಮಾಡಿ ಗೆದ್ದಿದ್ದಾರೆ. ಅದು ಏನಾಯ್ತದೆ ಆ ಕ್ಷೇತ್ರದಲ್ಲಿ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಹೆಚ್ಚು ಕಮ್ಮಿ ಆಗಿ ಆ ಕ್ಷೇತ್ರದಲ್ಲಿ 2-3 ಕ್ಷೇತ್ರದಲ್ಲಿ ನಾವಾಗ ನಾವು ಸೋತ್ಕೊಂಡಿದ್ದೇವೆ. ಕಮಲ ಮುದು ತೆನೆನ ಕುಮಾರಸ್ವಾಮಿ ಬಿಸಾಕ್ಬಿಟ್ಟು ಈಗ ತನ್ನ ಸ್ವಂತ ಬಾಮೈದನ್ನ ಈಗ ಕಮಲದಲ್ಲಿ ಇವತ್ತು ನಿಲ್ಲಿಸ್ತಿದ್ದಾರೆ. ಏನ್ರಿ, ಇನ್ನ ದಳ ಎಲ್ಲಿದೆ ರೀ? ನಿನ್ನ ಬಾಮೈದನ್ನೇ ನಿನ್ನ ಚಿಹ್ನೆ ನಿಂತ್ಕೊಂಡು ನಿಲ್ಸ್ಲಿಲ್ಲ ಅಂತ ಅಂದ್ಮೇಲೆ ಇನ್ ಎಲ್ಲಿದೆ ನಿಮ್ಮ ಪಾರ್ಟಿ? ಒಂದ್ಸತಿ ರಾಮನಗರಕ್ಕೆ ಬಂದ್ರು ಹಾಸನದಿಂದ, ಇನ್ನೊಂದ್ಸತಿ ಚಿಕ್ಕಬಳ್ಳಾಪುರಕ್ಕೆ ಹೋದ್ರು, ಆಮೇಲೆ ರಾಮನಗರ ಚನ್ನಪಟ್ಟಣ ಆಯ್ತು, ಈಗ ಮಂಡ್ಯಕ್ಕೆ ಹೋಗವ್ರೆ. ಆ ಮಂಡ್ಯಕ್ಕೆ ಹೋಗೋರು ಏನ್ ಟೂರಿಂಗ್ ಟ್ಯಾಕಿಸಾ? ನಾನು ಟೂರಿಂಗ್ ಟ್ಯಾಕಿಸ್ ನಡೆಸ್ತಾ ಇದ್ದೆ. ಹಂಗಲ್ಲ, ಟೂರಿಂಗ್ ಟ್ಯಾಕಿಸ್ ಅಲ್ಲ, ಇದು ಪ್ರಜಾಪ್ರಭುತ್ವ. ಎಲ್ಲಿ ಬೇಕಾದ್ರೆ ನಿಂತ್ಕೋಬೋದು, ಅದು ಬೇರೆ ವಿಚಾರ. ಆದ್ರೆ ನಿನ್ನ ನಂಬಿಕೆ, ನಿನ್ಗೆ ಯಾರು ಊಟ ಕೊಟ್ರು, ಯಾವ ಪಕ್ಷ ಅಂತ ಹೇಳ್ತಾ ಇದ್ದೆ, ಯಾರು ನಿನ್ನ ಮುಖ್ಯಮಂತ್ರಿ ಮಾಡಿದ್ರು, ಯಾವ ಪ್ರಧಾನಮಂತ್ರಿ ಮಾಡಿದ್ರು, ಆ ಪಕ್ಷಕ್ಕೆ ಬಹಳ ಕೀಳುವಾಗಿ ಇವತ್ತು ಮಾತಾಡ್ತಾ ಇದ್ದೆ ಕುಮಾರಣ್ಣ. ಇದು ಉಪಕಾರ ಸ್ಮರಣೆ ಇರಬೇಕು. ಇರ್ಲಿ, ಅದೇನಾರು ಇರ್ಲಿ, ಆದ್ರೆ ನಿನಗೆ ಸಹಾಯ ಮಾಡಿದಂತ ಜಿಲ್ಲೆನೂ ಮರ್ತ್ಬಿಟ್ಟು ನಿಂತ್ಕೋಬೇಕಾಯ್ತು ನೀನು. ರಾಮನಗರ ಜಿಲ್ಲೆಯಲ್ಲೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 2 ಸತಿ MP ಆಗಿದ್ಯಲ್ಲ, ನಿನ್ನ ಬಾಮೈದನ್ ಹೋಗಿ ಕಮಲ ಬಿಜೆಪಿಗೆ ಬೆಂಬಲವಾಗಿ ನಿಲ್ಸಿದ್ಯಲ್ಲ, ಇದಕ್ಕಿನ್ನ ಅವಮಾನ ಇನ್ನೊಂದಿಲ್ಲ. ನಿಮ್ಮ ಪಾರ್ಟಿ ಮುಗಿಸ್ ಇಲ್ಲಿ ಬಂದು ಇಲ್ಲಿ ದಳ ಬೇಕಂತೆ, ಎಲ್ಲಿ ದಳ ಬೇಕಂತೆ, ಅಲ್ಲಿ ಬಾಮೈದಂಗೆ ದಳ ಬೇಡವಂತೆ, ಅಲ್ಲಿ ಕಮಲ ಬೇಕಂತೆ. ಇದಕ್ಕೆ ಯಾರು ಉತ್ತರ ಹೇಳ್ಬೇಕು? ನೀವ್ ಹೇಳ್ಬೇಕು ಉತ್ತರ ಕೇಳ್ಬೇಕು. ಕುಮಾರಸ್ವಾಮಿ ಅವ್ರು ಕೇಳ್ಬೇಕು, ದಳದವ್ರು ಕೇಳ್ಬೇಕು, ಯಾಕೆ ನಿನ್ನ ಬಾಮೈದನ್ನ ದಳದ ಚಿಹ್ನೆಯಲ್ಲಿ ನಿಲ್ಸಲಿಲ್ಲ ಅಂತ ಕೇಳ್ಬೇಕು. ಆಗ ಉತ್ತರ ಗೊತ್ತಾಗ್ತದೆ. ನೀವು ಗೆದ್ದೇ ಗೆಲ್ತೀರಿ, ಒಗ್ಗಟ್ಟಿನಿಂದ ಕೆಲಸ ಮಾಡಿ.